ಇಟ್ಟಿರುವ ವ್ಯವಸ್ಥಾಪಕರಿಗೆ ಹೇಳಿ ಧಿಕ್ಕಾರ. ನಷ್ಟದ ಸುಳಿ ಎಂದು ತೋರಿಸುತ್ತಿರುವ ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. ಹೈಕೋರ್ಟ್ ನಿರ್ದೇಶನದಂತೆ ಚುನಾವಣೆ ನಡೆಸಲು ವಿಫಲವಾಗಿರುವ ಆಡಳಿತಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಚುನಾವಣೆ ನಡೆಸಲು ವಿಫಲವಾಗಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಗ್ರಾಮೀಣ ಪ್ರದೇಶ ಈ ಕೂಡಲೇ ಡಿಸಿಸಿ ಬ್ಯಾಂಕ್ ಆಡಳಿತಾಧಿಕಾರಿ ಚುನಾವಣೆ ನಡೆಸಲೇಬೇಕು. ಗ್ರಾಮೀಣ ಪ್ರದೇಶದ ರೈತ ಕೂಲಿ ಕಾರ್ಮಿಕರ ಸಾಲ ವಿತರಣೆ ಮಾಡಲೇಬೇಕು. ರೈತರಿಗೆ ಸಾಲ ವಿತರಣೆ ಮಾಡಲು ವಿಫಲವಾಗಿರುವ ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. ಚುನಾವಣೆ ನಡೆಸಲು ರಾಜಕೀಯ ಪಿತೂರಿ ನಡೆಸುತ್ತಿರುವ ರಾಜಕೀಯ ವ್ಯಕ್ತಿಗಳಿಗೆ ಹೇಳಿ ಧಿಕ್ಕಾರ. ಚುನಾವಣೆ ಇದು ಡಿಸಿಸಿ ಬ್ಯಾಂಕ್ಗೆ ಚಕಾರವೆತ್ತದ ಉಸ್ತುವಾರಿ ಸಚಿವನಿಗೆ ಹೇಳಿ ಧಿಕ್ಕಾರ. ರೈತರ ಪಾಲಿಗೆ ಮುಳುವಾಗಿರುವ ಡಿಸಿಸಿ ಬ್ಯಾಂಕ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಈ ಕೂಡಲೇ ಡಿಸಿಸಿ ಬ್ಯಾಂಕ್ ಚುನಾವಣೆ ನಡೆಸಲೇಬೇಕು.
ನಡೆಸಲೇಬೇಕು, ನಡೆಸಲೇಬೇಕು.
ಚುನಾವಣೆ ನಡೆಸಿ ರೈತರಿಗೆ ಸಾಲ ವಿತರಣೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಸಾಲ ವಿತರಣೆ ಆಗಿರುವ ಅಕ್ರಮವನ್ನು ತನಿಖೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಡಿಸಿಸಿ ಬ್ಯಾಂಕ್ನಲ್ಲಿ ನಡೆದಿರುವ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ತನಿಖೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ನಕಲಿ ಸಂಘಗಳನ್ನು ಸೃಷ್ಟಿ ಮಾಡಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕು.
ಕೈಗೊಳ್ಳಲೇಬೇಕು, ಕೈಗೊಳ್ಳಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಸಾಲ ವಸೂಲಾತಿ ಮಾಡಿ ಸಾಲ ವಿತರಣೆ ಮಾಡಲು ವಿಫಲವಾಗಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಕೋಲಾರ ಚಿಕ್ಕಬಳ್ಳಾಪುರ ಡಿಸಿಸಿ ಬ್ಯಾಂಕು ಇವತ್ತು ರಾಜ್ಯದಲ್ಲೇ ನಂಬರ್ 1 ಬ್ಯಾಂಕ್ ಅಂತ ಹೆಸರು ಪಡ್ಕೊಂಡಿತ್ತು. 10 ವರ್ಷಗಳಲ್ಲಿ ಈ ಹೆಸರು ಏನು ಪಡ್ಕೊಂಡಿತ್ತು, ಈ ಹೆಸರನ್ನು ಇವತ್ತು ಎಲ್ಲ ಅವನತಿ ಸ್ಥಿತಿಗೆ ತೆಗೆದುಕೊಂಡು ಹೋಗುವಂಥ ಎಲ್ಲ ಲಕ್ಷಣಗಳು ಇವತ್ತು ಕಾಣಿಸ್ತಾ ಇದ್ದಾವೆ. ಇವತ್ತು ಡಿಸಿಸಿ ಬ್ಯಾಂಕ್ನಲ್ಲಿ ಇವತ್ತೇನು ಸರ್ ರೈತ ಮಹಿಳೆಯರು ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರಿದ್ದಾರೆ, ಅವ್ರಿಗೆ ಸಾಲವನ್ನು ಡಿಸಿಸಿ ಬ್ಯಾಂಕ್ ಏನು ಅವರ ಸಾಲವನ್ನು ಕೊಡ್ತಾ ಇತ್ತು, ಆ ಸಾಲವನ್ನು ಮರುಪಾವತಿ ಮಾಡಿ 2 ವರ್ಷ ಕಳೆದ್ರು ಕೂಡ ಇದುವರೆಗೂ ಅವ್ರಿಗೆ ಸಾಲವನ್ನು ಪಾವತಿಯನ್ನು ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ರೈತರು ಇವತ್ತು ಕೆಸಿಸಿ ಲೋನ್ಗಳನ್ನು ಏನು ತಗೊಳ್ತಾ ಇದ್ದಾರೆ, ಆ ಕೆಸಿಸಿ ಲೋನ್ಗಳನ್ನು ಕೂಡ ಇವತ್ತು ಸರಿಯಾದ ಸಮಯಕ್ಕೆ ಕೊಡ್ತಾ ಇಲ್ಲ. ಅದ್ರ ಜೊತೆಗೆ ಬ್ಯಾಂಕಿಂದ ನೇರವಾಗಿ ತೆಗೆದುಕೊಳ್ಳುವಂಥ ಸಾಲಕ್ಕೆ ಪ್ರತಿ ರೈತನಿಂದ ಏನು 10% ಇಂಟ್ರೆಸ್ಟನ್ನು ಪರ್ ಆನಮ್ 10% ಇಂಟ್ರೆಸ್ಟನ್ನು ಇವತ್ತು ಡಿಸಿಸಿ ಬ್ಯಾಂಕ್ ಚಾರ್ಜ್ ಮಾಡ್ತಾ ಇದೆ. ಇವತ್ತು ಸರ್ಕಾರದಿಂದ 0% ಅಲ್ಲಿ ತಗೊಳ್ತಾರೆ, ಸರ್ಕಾರದಿಂದ ಕ್ಲೈಮನ್ನು ಬಡ್ಡಿಯನ್ನು ಕ್ಲೈಮ್ ಮಾಡ್ಕೊಳ್ತಾರೆ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡು ಸಹ ಇದರಿಂದ ಕ್ಲೈಮ್ ಮಾಡ್ಕೊಳ್ತಾರೆ. ಆದರೆ ಇವತ್ತು ಡಿಸಿಸಿ ಬ್ಯಾಂಕ್ ಪ್ರತಿ ರೈತನಿಂದ 10% ಅನ್ನ ಕಟ್ಸ್ಕೊಳ್ತಾರೆ. ಮತ್ತೆ ಇಲಾಖೆಯವರೇ ಇವತ್ತು ಹೇಳ್ದಂತೆ ಇವತ್ತು ಡಿಸಿಸಿ ಬ್ಯಾಂಕ್ 10 ಕೋಟಿ ನಷ್ಟದಲ್ಲಿದೆ ಅಂತ ಹೇಳ್ಬಿಟ್ಟು ಇವತ್ತು ಇಲಾಖೆಯವರೇ ಒಪ್ಕೊಂಡಿದ್ದಾರೆ. ಇವತ್ತು ಇಲಾಖೆಯವರು ಒಪ್ಕೊಂಡಿರೋ ಪ್ರಕಾರ ನೋಡೋದಾದ್ರೆ ಇವತ್ತು ಕೋಲಾರ ಡಿಸಿಸಿ ಬ್ಯಾಂಕ್ ಬ್ರಾಂಚಲ್ಲೇ 1 ಕೋಟಿ 50 ಲಕ್ಷ ಇವತ್ತು ಅವ್ಯವಹಾರ ನಡೆದಿದೆ. ಅದನ್ನ ವ್ಯವಸ್ಥಾಪಕರು ಮತ್ತು ಸೂಪರ್ವೈಸರ್ ಸಮ್ಮುಖದಲ್ಲಿ ಇವತ್ತು ಅವರೇ ಅವ್ಯವಹಾರನ ನಡೆಸಿದ್ದಾರೆ. ಮತ್ತೆ ಕೆಜಿಎಫ್ ಅಲ್ಲಿ 4 ಕೋಟಿ ಅವ್ಯವಹಾರ ನಡೆದಿದೆ, ಚಿಂತಾಮಣಿಯಲ್ಲಿ ನಡೆದಿದೆ. ಇವತ್ತು ಗುಡಿಬಂಡೆಯಲ್ಲಿ ಇವತ್ತು 2 ಕೋಟಿಯನ್ನ ಎತ್ಕೊಂಡೋಗಿ ಅವ್ರ ಮೇಲೆ ಎಫ್ಐಆರ್ ಆಗಿದೆ. ಬಟ್ ಎಫ್ಐಆರ್ ಆಗಿ ಆದ್ಮೇಲೆ ಅವರನ್ನು ಅರೆಸ್ಟ್ ಮಾಡುವಂತ ಗೋಜಿಗೆ ಇವತ್ತು ಇವರು ಇಲಾಖೆಯವರಾಗ್ಬೋದು, ಇಲಾಖೆಯವರು ಒತ್ತಡವನ್ನು ತಂದು ಅವರನ್ನು ಅರೆಸ್ಟ್ ಮಾಡಿ ತನಿಖೆ ಮಾಡುವಂತ ಗೋಜಿಗೆ ಇವತ್ತು ಹೋಗಿಲ್ಲ. ಅದ್ರ ಜೊತೆಗೆ ಇವತ್ತು ಇವರೇನು ನಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಇವತ್ತು ಒಪ್ಕೊಂಡಿದ್ದಾರೆ. ಆ ನಷ್ಟ ಇವತ್ತು ಇವರ ಇಲಾಖೆಯಲ್ಲಿರುವಂತ ಮ್ಯಾನೇಜರು, ಸೂಪರ್ವೈಸರ್ಗಳೇ ಇವತ್ತು ಆ ನಷ್ಟವನ್ನ ತಿಂದಿದ್ದಾರೆ. ಅವರಿಂದ ಇವತ್ತು ಇದೇನು 10 ಕೋಟಿ ನಷ್ಟ ಆಗಿದೆ, ಇದನ್ನ ರಿಕವರಿ ಮಾಡಿ ಅವರಿಂದನೇ ಕಟ್ಟಿಸ್ಬೇಕು. ಅದ್ರ ಜೊತೆಗೆ ಮಹಿಳೆಯರಿಗೆ ಇವತ್ತೇನು ಸಾಲವನ್ನ ಮರುಪಾವತಿ ಏನು ಇಷ್ಟು ದಿನಗಳಿಂದ ಸಾಲವನ್ನ ಕೊಡ್ತಾ ಇದ್ರು, ಆ ಸಾಲವನ್ನ ಮತ್ತೆ ಕೊಡಬೇಕು. ರೈತರಿಗೆ KCC ಸಾಲಗಳನ್ನು ಸಹ ಸರಿಯಾದ ಸಮಯಕ್ಕೆ ಕೊಡಬೇಕು. ಮಹಿಳೆಯರನ್ನ ಗ್ರಾಮ ಖಾಸಗಿ ಫೈನಾನ್ಸ್ಗಳಿಂದ ಮತ್ತೆ ರೈತರನ್ನ ಖಾಸಗಿ ಫೈನಾನ್ಸ್ಗಳಿಂದ ರಕ್ಷಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಡಿಸಿಸಿ ಬ್ಯಾಂಕ್ ಮುಂದೆ ರೈತ ಸಂಘದಿಂದ ಹೋರಾಟವನ್ನ ಹಮ್ಮಿಕೊಂಡಿದೆ.
ಡಿಸಿಸಿ ಬ್ಯಾಂಕು ದಿನೇ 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 ಅವನತಿಯತ್ತ ಮುಂದೆ ಹೋಗ್ತಾ ಇದೆ. ಇಲ್ಲಿನ ರಾಜಕೀಯ ವ್ಯಕ್ತಿಗಳ ಗುಂಪುಗಾರಿಕೆ ಏನಿದೆ, ಆ ಗುಂಪುಗಾರಿಕೆಯಿಂದ ಸಂಪೂರ್ಣವಾಗಿ ಗ್ರಾಮೀಣ ಪ್ರದೇಶದ ಜೀವನಾಡಿಗಿಂತ ಈ ಡಿಸಿಸಿ ಬ್ಯಾಂಕ್ನ ಒಂದು ಅವ್ಯವಸ್ಥೆ ಯಾವ ರೀತಿ ಇದೆ ಅಂತಂದರೆ, ಇವಾಗ ಅಧಿಕಾರಿಗಳೇ ಹೇಳ್ತಾ ಇದ್ರು 10 ಕೋಟಿ ನಷ್ಟದಲ್ಲಿದೆ. ನಷ್ಟ ಯಾಕೆ ಬಂತು? ರೈತರು ತಿಂದ್ರಾ? ರೈತರು ತಿಂದಿಲ್ಲ. ದೊಡ್ಡ ದೊಡ್ಡ ಇಲ್ಲಿ ಚುನಾವಣೆಗಂತೇಳಿ ಹಣನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳು ಕೋಳಿ ಫಾರಮ್ಗಳು ಮಾಡ್ಕೊಂಡಿದ್ದಾರೆ. ಆ ಕೋಳಿ ಫಾರಮ್ಗಳು ಮಾಡಿರೋ ದುಡ್ಡುಗೆ 10 ಕೋಟಿ ಅವ್ರು ಸಾಲ ಪಡೆದಿದ್ರೆ 8 ಕೋಟಿ ಸಬ್ಸಿಡಿ ಕೊಟ್ಟಿದ್ದಾರೆ. ಆದರೆ ರೈತರಿಗೆ ಯಾರಿಗೂ ಕೊಟ್ಟಿಲ್ಲ. ರೈತರು ಕೊಡೋ ಸಾಲದಲ್ಲಿ ಲಕ್ಷ ರೂಪಾಯಿ ಕೊಟ್ಟರೆ 10,000 ರೂಪಾಯಿ ಇಟ್ಕೊತಾ ಇದ್ದಾರೆ. ಅಂತಹ ಪರಿಸ್ಥಿತಿಯ ಜೊತೆಗೆ ಒಂದು ಕಡೆ 10 ಕೋಟಿ ರೂಪಾಯಿ ನಷ್ಟ ನೋಡ್ತಾ ಇದ್ದಾರೆ, ಇನ್ನೊಂದು ಕಡೆ ಸರ್ಕಾರ ಆಡಳಿತ ಅಧಿಕಾರಿಯ ನೇಮಕ ಮಾಡಿದ್ರು. ಅದಕ್ಕಿಂತ ಮಾಜಿ ಅಧ್ಯಕ್ಷರು ಅದಕ್ಕೆ ಸ್ಟೇ ತೊಗೊಂಬಂದಿದ್ದಾರಂತೆ. ಆದರೆ ಚುನಾವಣೆಯೂ ನಡೆಸ್ತಾ ಇಲ್ಲ, ಈ ಕಡೆ ತನಿಖೆನೂ ಆಗ್ತಾಯಿಲ್ಲ, ಜನಸಾಮಾನ್ಯರಿಗೆ ರೈತ ಕೂಲಿ ಕಾರ್ಮಿಕರಿಗೆ ಸಾಲನೂ ಸಿಗ್ತಾಯಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ರೈತರು ಎಲ್ಲಿ ಹೋಗಬೇಕು? ಇವತ್ತು ಸಾಲ ವಿತರಣೆ ಮಾಡದಂಥ ಹಿನ್ನೆಲೆಯಲ್ಲಿ ಇವತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಮೈಕ್ರೋ ಫೈನಾನ್ಸ್ ಖಾಸಗಿ ವ್ಯಕ್ತಿಗಳ ಒಂದು ಫೈನಾನ್ಸ್ ಅಂದರೆ ಯಾವ ರೀತಿ ಇದೆ ಅಂತೇಳಿ ಆಧಾರ್ ಕಾರ್ಡ್ ತೊಗೊತಾರೆ, ಅವರ ಸರ್ವೆ ನಂಬರ್ ತೊಗೊತಾರೆ, ತಗೊಂಡು 1 ಲಕ್ಷದಿಂದ 40 ಲಕ್ಷ ಗಂಟ ಸಾಲ ಕೊಡ್ತಾ ಇದ್ದಾರೆ. ಇವತ್ತು ಆ ಒಂದು ಖಾಸಗಿ ಹಗರಣ, ಖಾಸಗಿ ಫೈನಾನ್ಸ್ಗಳ ಹಾವಳಿಗೆ ಕಡಿವಾಣ ಆಗದೆ ಇದ್ದರೆ ಕೆಲವೇ ದಿನಗಳಲ್ಲಿ ರೈತರ ಆತ್ಮಹತ್ಯೆ ಸರಣಿ ಆಗ್ತಾ ಇದೆ. ಅದು ರೈತರ ಆತ್ಮಹತ್ಯೆ ಅಲ್ಲ, ಗ್ರಾಮೀಣ ಪ್ರದೇಶದ ಮಹಿಳೆಯರು ಆತ್ಮಹತ್ಯೆ ಮಾಡ್ಕೊತಾರೆ. ಕಟ್ಟೋಕ್ಕಾಗ್ತಾ ಇಲ್ಲ, ಯಾಕಂದರೆ ಕೂಲಿ ಸಿಗ್ತಾ ಇಲ್ಲ, ನರೇಗಾದಲ್ಲಿ ಕೆಲಸ ಸಿಗ್ತಾ ಇಲ್ಲ, ಬೆಳೆಯಾಗಲಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಸರ್ಕಾರ ಈ ಕೂಡಲೇ ರಾಜಕೀಯ ಹಗ್ಗ ಜಗ್ಗಾಟ ಬಿಟ್ಟು ಚುನಾವಣೆ ನಡೆಸಿ ಈ ಒಂದು ಡಿಸಿಸಿ ಬ್ಯಾಂಕನ್ನು ಉಳಿಸುವ ಮುಖಾಂತರ ಲಕ್ಷಾಂತರ ರೈತ ಕುಟುಂಬಗಳ ಜೀವನಾಡಿಗಳಿರುವ ರೈತರಿಗೆ ಸಾಲವನ್ನು ವಿತರಣೆ ಮಾಡಬೇಕು. 10 ಕೋಟಿ ರೂಪಾಯಿ ಭ್ರಷ್ಟಾಚಾರ ಅಂದರೆ ಏನು ನಷ್ಟದಲ್ಲಿದೆ, ಆ ನಷ್ಟಕ್ಕೆ ತನಿಖೆ ಮಾಡಿ ಯಾರು ಅದಕ್ಕೆ ಇದು ಹೊಣೆಗಾರರು ಯಾರು ಅಂತೇಳಿ ಅವರನ್ನು ಇದು ಮಾಡಿ ಅವರನ್ನು ಕೆಲಸದಿಂದ ಅಮಾನತು ಮಾಡಬೇಕು. ಈಗಾಗಲೇ ಇಲ್ಲಿನ ವ್ಯವಸ್ಥಾಪಕರು ಮತ್ತು ಸೂಪರ್ವೈಸರು 1.5 ಕೋಟಿ ಹಗರಣ ಮಾಡಿದ್ದಾರೆ ಅಂತೇಳಿ ಸಾಬೀತಾಗಿದೆ. ಅದನ್ನು ಏನು ಆಗಸ್ಟ್ 15ನೇ ತಾರೀಕು ನಮ್ಮ ಉಸ್ತುವಾರಿ ಸಚಿವರು ಬರ್ತಾ ಇದ್ದಾರೆ. ನಾಪತ್ತೆಯಾಗಿರೋ ಉಸ್ತುವಾರಿ ಸಚಿವರು ದಾಖಲೆಗಳ ಸಮೇತ ಆಗಸ್ಟ್ 15ನೇ ತಾರೀಕು ಬೆಳಗ್ಗೆ 7 ಗಂಟೆಗೆ ಪಲ್ವಿ ಸರ್ಕಲ್ನಲ್ಲಿ ರೈತ ಸಂಘದಿಂದ ಅವರಿಗೆ ಮನವರಿಕೆ ಮಾಡಿಕೊಡ್ತೀವಿ. ಡಿಸಿಸಿ ಬ್ಯಾಂಕ್ ಉಳಿಸ್ರಿ, ಇಲ್ಲವಾದರೆ 10 ವರ್ಷಗಳ ಹಿಂದೆ ಇದ್ದಂತಹ ಪರಿಸ್ಥಿತಿ ಇದೇ ಬರ್ತದೆ, ಮತ್ತೆ ರೈತರ ಆತ್ಮಹತ್ಯೆ ಸರಣಿ ಹೆಚ್ಚಾಗ್ತದೆ. ಅದಕ್ಕೆ ನೇರವಾದ ಕಾರಣ ಡಿಸಿಸಿ ಬ್ಯಾಂಕ್ ಆಡಳಿತ ಮಂಡಳಿ ಮತ್ತು ರಾಜಕೀಯ ವ್ಯಕ್ತಿಗಳ ಬೇಜವಾಬ್ದಾರಿ ಕಾರಣ ಅಂತೇಳಿ ಇದಕ್ಕೆ ಹೊಣೆಗಾರರಿಗೆ ಮಾಡಬೇಕಂತೇಳಿ ಈ ಮೂಲಕ ಮನವಿಯ ಜೊತೆಗೆ ಎಚ್ಚರಿಕೆ ನೀಡ್ತೀನಿ.